ಒಂದು ವೇಳೆ ಇವತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಚುನಾವಣೆ, ಕರ್ನಾಟಕ ರಾಜ್ಯದಲ್ಲಿ ನಡೀತಕ್ಕಂಥ 28 ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ಇವತ್ತು ಜೆಡಿಎಸ್ ಮತ್ತೆ ಬಿಜೆಪಿ ಎರಡು ಮೈತ್ರಿಯಾಗಿ ಹೊಂದಾಣಿಕೆಯಿಂದ ನಡೀತಕ್ಕಂಥ ಈ ಚುನಾವಣೆ ಈ ದೇಶದಲ್ಲಿ. ಈ ಭಾಗದಲ್ಲಿ ಜೆಡಿಎಸ್ನ ನಾಯಕರಾದಂಥ ಶ್ರೀಮಾನ್ ದೇವೇಗೌಡರು, ಹಾಗೆ ಕುಮಾರಸ್ವಾಮಿ ಅವರು, ಈ ಕಡೆ ನಮ್ಮ ರಾಜ್ಯ ಅಧ್ಯಕ್ಷರು ವಿಜಯೇಂದ್ರ ಅವರು, ಯಡಿಯೂರಪ್ಪನವರು, ವಿರೋಧ ಪಕ್ಷ ನಾಯಕರು ಅಶೋಕ್ ಅವರು, ಇವರೆಲ್ಲರೂ ಕೂಡ ಈ ಮೈತ್ರಿಯ ಹೊಂದಾಣಿಕೆಯಲ್ಲಿ ನಡೆಯತಕ್ಕಂಥ ಈ ಒಂದು ರಾಜ್ಯದ ಲೋಕಸಭಾ ಕ್ಷೇತ್ರಗಳ ಈ ಒಂದು ಚುನಾವಣೆ. ನಮಗೇನಪ್ಪ ದುರಾದೃಷ್ಟ ಅಂದ್ರೆ ಇಲ್ಲಿ ಜೆಡಿಎಸ್ ಇಲ್ಲ. ಇದು ಬೇರೆ ದೇವನಹಳ್ಳಿ ಇದೆ, ನೆಲಮಂಗಲ ಇದೆ, ಚಿಕ್ಕಬಳ್ಳಾಪುರ ಇದೆ, ದೊಡ್ಡಬಳ್ಳಾಪುರ ಇದೆ, ಆ ಕಡೆ ಭಾಗದಲ್ಲಿ ಗೌರಿಬಿದನೂರು ಇದೆ, ಬಾಗೇಪಲ್ಲಿ ಇದೆ, ನಮ್ಮ ತಾಲೂಕಿನಲ್ಲೇ ಇಲ್ಲೇ ಇದೆ. ಆದರೂ ಕೂಡ ಇವತ್ತು ಎರಡು ಪಕ್ಷಗಳ ಮೈತ್ರಿ ಹೊಂದಾಣಿಕೆಯಲ್ಲಿ ಈ ಚುನಾವಣೆಯನ್ನು ನಾವು ಎದುರಿಸ್ತಾ ಇದ್ದೇವೆ. ಹಾಗಾಗಿ ಬಂಧುಗಳೇ, ನಿಮಗೆ ಹೇಳಿದ್ದೇನೆ, ಸುಧಾಕರ್ನ ವಿಚಾರನ ಹೇಳಿದ್ದೆ. 3 ಸಾರಿ ಶಾಸಕರಾಗಿ, ನಮ್ಮ ಜೊತೆಯಲ್ಲಿ ಸಚಿವರಾಗಿ, ಆ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ಅದರ ಅಭಿವೃದ್ಧಿ ಹೇಗಾಗಿದೆ ಅಂತ ನಿಮಗೆ ಪಕ್ಕದಲ್ಲೇ ಇದ್ದೀರಾ ಗೊತ್ತಾಗಿದೆ. ಮೆಡಿಕಲ್ ಕಾಲೇಜು ಮಾಡಿದ್ರು, ಏತ ನೀರಾವರಿ ಯೋಜನೆಗಳ ತಂದು ಸುಮಾರು 75-80 ಕೆರೆಗಳನ್ನ ನೀರು ತುಂಬಿಸಿದ್ದಾರೆ. ಸಾಕಷ್ಟು ಸರ್ಕಾರಿ ಆಸ್ಪತ್ರೆಗಳು ಮಾಡಿದ್ದಾರೆ, ಶಿಕ್ಷಣ ಸಂಸ್ಥೆಗಳು ಮಾಡಿಸಿದ್ದಾರೆ, ದೊಡ್ಡ ದೊಡ್ಡ ರಸ್ತೆಗಳು ಅಗಲೀಕರಣ ಮಾಡಿದ್ದಾರೆ. ಆ ಕ್ಷೇತ್ರ ಒಂದು ಮಾದರಿ ಕ್ಷೇತ್ರವನ್ನಾಗಿ ಇವತ್ತು ಹೇಳ್ತಾ ಹೋದ್ರೆ ನೀವು ಬಹಳ ಸಮಯ ಆಗ್ತದೆ. ಮಾದರಿ ಕ್ಷೇತ್ರವನ್ನಾಗಿ ಇವತ್ತು ಅಭಿವೃದ್ಧಿ ಮಾಡಿದ್ದಾರೆ. ಅಂತ ಸುಧಾಕರ್ ಅವರು ಇವತ್ತು ಈ ಕ್ಷೇತ್ರಕ್ಕೆ ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಇವತ್ತು ಚುನಾವಣೆ ಕಣದಲ್ಲಿ ಈಗ ನಮ್ಮ ಮುಂದೆ ವೇದಿಕೆಯ ಮೇಲೆ ಆಸೀನರಾಗಿ ಕೂತಿದ್ದಾರೆ. ಇವತ್ತು ಇದು ಒಂದು ದೇಶದ ಚುನಾವಣೆ. ಈ ದೇಶದ ಧರ್ಮವನ್ನು ರಕ್ಷಣೆ ಮಾಡ್ತಕ್ಕಂಥ ಚುನಾವಣೆ, ಈ ದೇಶದ ಭದ್ರತೆಯನ್ನು ಸುಧಾರಣೆ ಮಾಡ್ತಕ್ಕಂಥ ಚುನಾವಣೆ.
ಈ ದೇಶಕ್ಕೆ ಒಂದು ಸಮರ್ಥವಾದ ಒಂದು ನಾಯಕತ್ವ ಬೇಕಾಗಿರತಕ್ಕಂಥ ಚುನಾವಣೆ. ಈ ದೇಶದ ಸ್ಥಿರ ಸುಭದ್ರವಾದ ಸರ್ಕಾರ ಕೊಡ್ತಕ್ಕಂಥ ಒಬ್ಬ ಸಮರ್ಥ ನಾಯಕತ್ವ, ಒಂದು ಸಮರ್ಥ ಪ್ರಧಾನಮಂತ್ರಿಗಳು ಬೇಕಾಗಿರತಕ್ಕಂಥ ಈ ಚುನಾವಣೆ. ಅಂತ ಒಬ್ಬ ಸಮರ್ಥ ನಾಯಕತ್ವ ಇರ್ತಕ್ಕಂತಹ ಪ್ರಧಾನಮಂತ್ರಿಗಳು ಯಾರಾಗಬೇಕು? ಯಾರಾಗಬೇಕಪ್ಪ? ಸ್ವಲ್ಪ ಗಟ್ಟಿಯಾಗಿ ಹೇಳಿ, ಎಲ್ಲರೂ ಯಾರಾಗಬೇಕಪ್ಪ? ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಮಂತ್ರಿಗಳಾಗಬೇಕು. ಈಗ ಹೇಳ್ತಾರೆ ಕಾಂಗ್ರೆಸ್ ಅವರು, ಏನ್ ಮಾಡಿದ್ದಾರೆ, ಏನ್ ಮಾಡಿದ್ದಾರೆ ನರೇಂದ್ರ ಮೋದಿ 10 ವರ್ಷದಲ್ಲಿ? ನಮಸ್ಕಾರಪ್ಪ. ಏನ್ ಮಾಡಿದ್ದಾರೆ ಅಂದ್ರೆ, ಅವರು ಮಾಡಿರೋ ಒಂದೇ ಒಂದು ಕೆಲಸಕ್ಕೆ ನೀವೆಲ್ಲ ನಾವೆಲ್ಲ ಆ ಓಟ್ ಹಾಕಿ ಆ ಋಣನ ನಾವು ತೀರಿಸ್ಕೋಬೇಕು ನರೇಂದ್ರ ಮೋದಿಜಿ ಕೆಲವು ಸುಧಾಕರ್ ಅಂತ. ಹೌದಾ ಇಲ್ಲ? ಈ ಕೋವಿಡ್ ಮಹಾಮಾರಿ ಸಾಂಕ್ರಾಮಿಕ ರೋಗ ಬಂದು ಏನಾಗಿತ್ತಪ್ಪ ಈ ದೇಶ, ಕರ್ನಾಟಕ ರಾಜ್ಯ, ಈ ಸೂಲಿಬೆಲೆ, ಹೊಸಕೋಟೆ ತಾಲೂಕು ಏನಾಗಿತ್ತು? ನಾವೆಲ್ಲ ಭಯಭೀತರಾಗಿ ತಲ್ಲಣರಾಗಿ ಒಂದು ವರ್ಷ ಮನೆ ಬಾಗಿಲು ಬಿಟ್ಟು ಮನೆಯಿಂದ ಈಚೆ ಬಂದಿಲ್ಲ. ಲಾಕ್ಡೌನು, ಸೀಲ್ ಡೌನು, ಆ ಕೊರೋನಾ ಅದರ ಕಾಯಿಲೆಗೆ ಎದುರಿ ಭಯಭೀತರಾಗಿ ನಮ್ಮ ಪ್ರಾಣ ಉಳಿಸ್ಕೊಂಡ್ರೆ ಸಾಕು, ನಮ್ಮ ಮಕ್ಕಳ ಪ್ರಾಣ ಉಳಿದ್ರೆ ಸಾಕು, ನಮ್ಮ ಕುಟುಂಬದ ಪ್ರಾಣ ಉಳಿದ್ರೆ ಸಾಕಪ್ಪ ಅಂತ ದೇವರ ಮೊರೆ ಹೋಗಿದ್ವಿ, ದೇವರನ್ನು ಮೊರೆ ಹೋಗಿದ್ವಿ ನಾವು. ಹೌದಲ್ಲಪ್ಪ? ಅಂತ ಒಂದು ಸಾಂಕ್ರಾಮಿಕ ರೋಗ ತಡೆಗಟ್ಟಲಿಕ್ಕೆ ಉಚಿತವಾಗಿ ವ್ಯಾಕ್ಸಿನೇಷನ್ ನಮ್ಮ ರಾಜ್ಯಕ್ಕೆ ಸುಮಾರು 8 ಕೋಟಿ ವ್ಯಾಕ್ಸಿನೇಷನ್ ನರೇಂದ್ರ ಮೋದಿಜಿಯವರು ಕೊಟ್ಟರು. ಇವರು ಆರೋಗ್ಯ ಕಲ್ಯಾಣ ಸಚಿವರಾಗಿ ಡಾಕ್ಟರ್ ಸುಧಾಕರ್ ಅವರು ಆ ಸಂದರ್ಭದಲ್ಲಿ ರಾಜ್ಯದ ಉದ್ದಗಲಕ್ಕೂ ಸುತ್ತಿ ಜನರಿಗೆ ಅವಶ್ಯಕತೆ ಇರುವ ಸ್ಯಾನಿಟೈಸೇಷನ್, ವೆಂಟಿಲೇಟರ್ಸು, ಆಸ್ಪತ್ರೆಗಳಲ್ಲಿ ಬೆಡ್ಗಳನ್ನು ಕೊಡಿಸುವಂಥ ಕೆಲಸ ಅವತ್ತು ಡಾಕ್ಟರ್ ಸುಧಾಕರ್ ಅವರು ಲಕ್ಷಾಂತರ ಜನರ ಪ್ರಾಣ ಉಳಿಸುವಂಥ ಕೆಲಸ ಮಾಡಿದ್ದಾರೆ. ಇದು ಒಂದು ಸಾಕು. ಇವತ್ತು ನಾವು ಹಾಕುವಂಥ ಒಂದೇ ಒಂದು ಮತದಾನ, ಏನು ಒಂದೇ ಒಂದು ಮತದಾನ ನಮ್ಮ ನಮ್ಮ ಕುಟುಂಬದವರ ಪ್ರಾಣ ಉಳಿಸೋರಲ್ಲ, ಅದಕ್ಕೋಸ್ಕರ ನಾವು ಓಟ್ ಹಾಕಬೇಕು. ಬೇಡ ಹೇಳಪ್ಪ? ಆ ಒಂದು ಪ್ರಾಣ ಉಳಿಸಿದ್ದಾರೆ. ಇವರು ಕಾಂಗ್ರೆಸ್ ಅವರು ಹೇಳ್ತಾರೆ, ನರೇಂದ್ರ ಮೋದಿ ಏನ್ ಮಾಡಿದ್ದಾರೆ, ಏನ್ ಮಾಡಿದ್ದಾರೆ ಅಂತ. ಪ್ರಪಂಚದಲ್ಲಿರ್ತಕ್ಕಂಥ ಈ ದೇಶ 15ನೇ ಸ್ಥಾನದಲ್ಲಿತ್ತು ನಮ್ಮ ಭಾರತ ದೇಶ.
ರೆಡಿ ಮಾಡ್ಬಿಟ್ಟು ದಮ್ಮನ್ನು ಕಳಿಸು, ನಿಮ್ಮ ಕ್ಯಾಮ್ರಾ ಕೊಟ್ಟು ಕಳಿಸು ದಮ್ಮು.
ಎಷ್ಟನೇ ಸ್ಥಾನದಲ್ಲಿ? 15ನೇ ಸ್ಥಾನದಲ್ಲಿತ್ತು 2014ರಲ್ಲಿ. ಆಗ ಹಿಂದೆ 10 ವರ್ಷ ಮನಮೋಹನ್ ಸಿಂಗ್ ರವರು ಪ್ರಧಾನಮಂತ್ರಿಗಳಾಗಿ ಈ ದೇಶದ ಆಡಳಿತವನ್ನು ಮಾಡಿದರು. ಅವರ ಕಾಲದಲ್ಲಿ ಎಷ್ಟು ಲಕ್ಷಗಳು 2G ಹಗರಣ, ಆ ಕೋಲ್ ಹಗರಣ, ಇಂಥ ಹಗರಣಗಳು ಲಕ್ಷಾಂತರ ಕೋಟಿ ಹಗರಣಗಳಾಗಿದ್ದವು, ನಿಮಗೆಲ್ಲ ಗೊತ್ತಿದೆ. 2014ರಲ್ಲಿ ಮೋದಿಯವರು ಪ್ರಧಾನಮಂತ್ರಿಗಳಾದ ಮೇಲೆ 15ನೇ ಸ್ಥಾನದಲ್ಲಿದ್ದಂತಹ ಆರ್ಥಿಕತೆ, ಇನ್ಫಾರ್ಮೇಶನ್ ಟೆಕ್ನಾಲಜಿ, ಬಯೋಟೆಕ್ನಾಲಜಿ, ಇವತ್ತು ಏನು ನಿಮ್ಮ ಮೊಬೈಲು, ವಾಟ್ಸಪ್ಗಳು, ಫೇಸ್ಬುಕ್ಗಳು ಏನು ನೋಡ್ತಾ ಇದ್ದೀರಾ, ಈ ಟೆಕ್ನಾಲಜಿ ಅಂತಂದ್ರೆ ಯಾರಪ್ಪ? ನರೇಂದ್ರ ಮೋದಿಜಿಯವರು. ಮೂರನೇ ಸ್ಥಾನಕ್ಕೆ ಬಂತು ಈ ದೇಶ, ಮೂರನೇ ಮೂರು ಸ್ಥಾನಕ್ಕೆ. ಪ್ರಪಂಚದಲ್ಲಿರೋ ಬೇರೆ ಬೇರೆ ದೇಶಗಳು ದಿವಾಳಿ ಆದವು. ಬ್ಯಾಂಕ್ಗಳು 100% ಸಾಲ ಕೊಟ್ಟು ದೊಡ್ಡ ದೊಡ್ಡ ಬ್ಯಾಂಕ್ಗಳು ದಿವಾಳಿ ಆಗೋದು. ಇವತ್ತು ನಮ್ಮ ಆರ್ಥಿಕ ಪರಿಸ್ಥಿತಿ 10 ವರ್ಷದಲ್ಲಿ ಸುಧಾರಣೆ ಮಾಡಿದ್ದಾರೆ. ಇವತ್ತು ನಮ್ಮ ದೇಶ ಜನಸಂಖ್ಯೆಯಲ್ಲಿ ನಾವು ಮೊದಲನೇ ಸ್ಥಾನದಲ್ಲಿದ್ದೀವಿ. ಚೈನಾ ಮೊದಲನೇ ಸ್ಥಾನದಲ್ಲಿತ್ತು. ಇವತ್ತು ಭಾರತ ದೇಶ ಅವರಿಗಿಂತ 1.5 ಕೋಟಿ ಜನಸಂಖ್ಯೆ ನಾವು ಜಾಸ್ತಿ ಆಗಿದ್ದೀವಿ. 1.5 ಕೋಟಿ ಜನಸಂಖ್ಯೆ ಜಾಸ್ತಿ ಆಗಿದೆ. ಅದರಿಂದ ಬಂಧುಗಳೇ, ಇವತ್ತು ನರೇಂದ್ರ ಮೋದಿಜಿಯವರು ರೈತ ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯಲ್ಲಿ ರೈತರಿಗೆ ಪ್ರತಿ ವರ್ಷ 6,000 ರೂಪಾಯಿ ನೇರವಾಗಿ ನಿಮ್ಮ ಅಕೌಂಟ್ಗಳಿಗೆ ಬರ್ತದೆ. ಹಿಂದೆ ಕಾಂಗ್ರೆಸ್ ಸರ್ಕಾರ ಆದಾಗ ಏನಾಗಿತ್ತು? ಯಾರು ನಿಮ್ಮ ಖಾತೆಗಳಿಗೆ ಯಾವುದೇ ಆದ ಸರ್ಕಾರ ಕೊಡ್ತಕ್ಕಂಥ ಸಬ್ಸಿಡಿ, ಯಾವುದೇ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಕೊಡ್ತಕ್ಕಂಥ ಅನುದಾನಗಳು ಅದು ಅಧಿಕಾರಿಗಳ ಮೂಲಕ, ದಲ್ಲಾಳಿಗಳ ಮೂಲಕ ವಿತರಣೆ ಆಗ್ತಾ ಇತ್ತು. ಇವತ್ತು ಯಾರು ದಲ್ಲಾಳಿ ಇಲ್ಲ. ಏನೇ ಸರ್ಕಾರ ಕೊಟ್ಟರು ನೇರವಾಗಿ ನಿಮ್ಮ ಖಾತೆಗೆ ಬರ್ತದೆ. ಅದು ಯಾರು ಮಾಡಿದ್ದು? ನರೇಂದ್ರ ಮೋದಿಯವರು ಮಾಡಿದ್ದು. ನೇರವಾಗಿ ಬಡವರ ಖಾತೆಗೆ, ರೈತರ ಖಾತೆಗೆ, ಕಾರ್ಮಿಕರ ಖಾತೆಗೆ ಹಣ ಹೋಗಬೇಕು. ಓಲ್ಡ್ ಪೆನ್ಷನ್ ಆಗಲಿ, ಸರ್ಕಾರ ಕೊಡ್ತಕ್ಕಂಥ ಸಬ್ಸಿಡಿಗಳಾಗಲಿ, ರೈತರು ಕೊಡುವಂಥ ಸಬ್ಸಿಡಿಗಳಾಗಲಿ ನೇರವಾಗಿ ನಿಮ್ಮ ಖಾತೆಗೆ ಬರ್ತದೆ. ಇದು ನರೇಂದ್ರ ಮೋದಿಜಿಯವರು ಮಾಡಿದ್ದು. 6,000 ರೂಪಾಯಿ ಕೊಡ್ತಾ ಇದ್ದಾರೆ. ಮೊನ್ನೆ ಬೊಮ್ಮಾಯಿ ಯಡಿಯೂರಪ್ಪನವರಿದ್ದಾಗ ರಾಜ್ಯ ಸರ್ಕಾರ 4,000 ಸೇರಿ 10,000 ಕೊಡ್ತಾ ಇದ್ವಿ. ಅದು ಈ ಸರ್ಕಾರ ಬಂದ ಮೇಲೆ 4,000 ರೂಪಾಯಿ ಕಟ್ ಮಾಡೋದು.
4,000 ಕಟ್ಟು ಮಾಡಿದ್ರು. ಈಗ ಬರೀ 6,000 ನರೇಂದ್ರ ಮೋದಿಜಿಯವರು ಕೊಡ್ತಾರೆ. ಈ ಕೊರೋನಾ ಬಂತಲ್ಲ, 1.5 ವರ್ಷ 18 ತಿಂಗಳು ಈ ದೇಶಕ್ಕೆ 80 ಕೋಟಿ ಕುಟುಂಬಗಳಿಗೆ ಉಚಿತವಾಗಿ 10 ಕೆಜಿ ಅಕ್ಕಿಯನ್ನು ಕೊಟ್ಟರು ನರೇಂದ್ರ ಮೋದಿ ಅವರು. ಕೊಟ್ಟರು ಇಲ್ಲ 10 ಕೆಜಿ? ಲಾಸ್ಟು ವಿಧಾನಸಭೆ ಚುನಾವಣೆ ಬಂದಾಗ ಈ ದೇಶಕ್ಕೆಲ್ಲ 5 ಕೆಜಿ ಕಡಿಮೆ ಮಾಡಿದ್ರು, ನಮ್ಮ ರಾಜ್ಯಕ್ಕೂ 5 ಕೆಜಿ ಕಡಿಮೆ ಮಾಡಿದ್ರು. ಈಗ 5 ಕೆಜಿ ಕೊಡ್ತಾ ಇದ್ದಂಥ ಅಕ್ಕಿ ಯಾರ್ದು ಅಕ್ಕಿ ಅದು? ನರೇಂದ್ರ ಮೋದಿಜಿಯವರು. ಇವರು 5 ಕೆಜಿ ನಾವು ಬೇರೆ ಬೇರೆ ರಾಜ್ಯಗಳಿಂದ ಕೊಂಡುಕೊಂಡು ನಾವು 10 ಕೆಜಿ ಕೊಡ್ತೇವೆ ಅಂತ ಹೇಳಿದ್ರು. ಇದುವರೆಗೂ 10 ಕೆಜಿ ಕೊಡೋಕ್ಕಾಗಿಲ್ಲ ಅವ್ರ ಕೈನಲ್ಲಿ. ಈಗ ಕೊಡೋದ್ರಲ್ಲೇ 3 ಕೆಜಿ ಮಾಡೋದು. ನಾವು 5 ಕೆಜಿ ಕೇಂದ್ರ ಸರ್ಕಾರ ಕೊಡ್ತಾ ಇದ್ದಾರೆ, ಅದರಲ್ಲಿ 2 ಕೆಜಿ ರಾಗಿ ಕೊಡ್ತಾರೆ, 3 ಕೆಜಿ ಅಕ್ಕಿ ಕೊಡ್ತಾರೆ. ಈಗಲೂ ಕೊಡ್ತಕ್ಕಂಥ ಅಕ್ಕಿ ಅದು ನರೇಂದ್ರ ಮೋದಿಜಿಯವರ ಅಕ್ಕಿ. ಜಲಜೀವನ್ ಮಿಷನ್ ಈಗ ನಮ್ಮ ತಾಲೂಕಿಗೆ ಕೇಂದ್ರದ 281 ಕೋಟಿ. ನಾನೇ ಅವಾಗ ಸಚಿವನಾಗಿದ್ದೆ, ಸುಧಾಕರ್ ಅವರು ಸಚಿವರಾಗಿದ್ದರು. ಇಡೀ ನಮ್ಮ ಜಿಲ್ಲೆಗೆ 968 ಕೋಟಿ ಜಲಜೀವನ್ ಮಿಷನ್ ನಲ್ಲಿ ಕೊಟ್ಟಿದ್ದಾರೆ ನರೇಂದ್ರ ಮೋದಿಜಿಯವರು. ಮನೆ ಮನೆಗೆ ನಲ್ಲಿ, ಪೈಪ್ ಲೈನು, ನೀರೇನಾದ್ರೂ ಇಲ್ಲದೆ ಹೋದ್ರೆ ಬೋರ್ವೆಲ್ ಕೊರಿಬೇಕು. ಈಗ ಸೂಲ್ಬೆಲ್ಲಿನಾಗ ಶುರುವಾಗಿಲ್ಲ ಕೆಲಸ ಅದು ಜಲಜೀವನ್ ಮಿಷನ್. ಮೇಲೆ ಮೇಲಿನ ಪೈಪ್ಗಳು ಹಾಕ್ತಾರೆ. ನಾನಿದ್ದಾಗ ಜಲಜೀವನ್ ಮಿಷನ್ ಸುಮಾರು 25 ಗ್ರಾಮ ಪಂಚಾಯತಿಗಳಿಗೆ ನಾನೇ ಪೂಜೆ ಮಾಡಿದೆ. ಆ ಕಾಂಟ್ರಾಕ್ಟರ್ ಬಗ್ಗೆ ಹೇಳಿದೆ, ನಿಮ್ಗೆ ವರ್ಕ್ ಆರ್ಡರ್ ಏನು ಕೊಟ್ಟಿದ್ದಾರೆ ಅಷ್ಟು ಒಳಗಡೆ ಹಾಕ್ಬೇಕು ಪೈಪು. ಆ ರಸ್ತೆ ನೀವು ಕಾಂಕ್ರೀಟ್ ರಸ್ತೆಗಳು ಹಾಕಿರೋದು ಕಟ್ ಮಾಡಿದ್ರೆ ಮತ್ತೆ ಅದು ರೀಟ್ಯಾಂಪರಿಂಗ್ ರೀ ಕಾಂಕ್ರೀಟ್ ರಸ್ತೆ ಮಾಡಬೇಕು ಅಂತೇಳಿ ನಾನು ಪ್ರಾರಂಭ ಮಾಡಿದೆ, ಪೂಜೆಗಳು ಮಾಡಿ. ನಾನು ಇರೋ ಗಂಟ ಮಾಡ್ತಾ ಇದ್ರು. ಇವಾಗ ನೋಡಿ ಎಲ್ಲೆಲ್ಲಿ ಆ ರಸ್ತೆಗಳು ನಾವು ಹಾಕಿರೋ ರಸ್ತೆಗಳು ಕಟ್ ಮಾಡ್ರೋ ಹಂಗೇ ಅವೆ ತೂತುಗಳು, ಹೌದಾ ಇಲ್ಲ? ಹಳ್ಳ ತೋಟದವೆಲ್ಲ ಹಂಗೆ ಅವೆ, ಒಂದು ಮುಚ್ಚಿಲ್ಲ ಕಾಂಕ್ರೀಟ್ ರಸ್ತೆ. ಎಲ್ಲಿ ನೋಡು ತಾಲೂಕು ಆಫೀಸ್ಗಳು, ತಹಸೀಲ್ದಾರ್ ಆಫೀಸ್ಗಳು, ಗ್ರಾಮ ಪಂಚಾಯಿತಿ ಆಫೀಸ್ಗಳು, EO ಆಫೀಸ್ಗಳು, BEO ಆಫೀಸ್ಗಳು, ಎಲ್ಲಿ ನೋಡು ಇವತ್ತು ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ರೈತರು ಏನೇ ಕೆಲಸಕ್ಕೆ ಹೋದ್ರು ದುಡ್ಡು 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 ದುಡ್ಡು, ಹೌದಾ ಇಲ್ಲಪ್ಪ? ನನ್ನ ಕಾಲದಲ್ಲಿ ಹೆಂಗಿತ್ತು? ಅಧಿಕಾರ ನನಗೆ ಬಂದೋಬಸ್ತಾಗಿ ಇಟ್ಟಿದ್ದೆ. ಏನಾದ್ರೂ ಇತ್ತ ದುಡ್ಡು ಕಾಸು ಕೇಳೋದು?
ಇವತ್ತು ಅಧಿಕಾರಿಗಳು ವರ್ಗಾವಣೆ ಮಾಡಬೇಕು, ತಿಂಗಳಿಗೆ ಮಾಮೂಲು ಕೊಡಬೇಕು, ಇವರಿಗೆ ಮಾಮೂಲು ಫಿಕ್ಸ್ ಮಾಡಿಬಿಟ್ಟವರಂತೆ. ಒಬ್ಬ PDO ಹೇಳ್ತಾನೆ ನನ್ನ ಹತ್ರ ಬಂದು, ಏನಯ್ಯ ನೀನು ಸರಿಯಾಗಿ ಕೆಲಸ ಮಾಡಲ್ಲ, ಆಫೀಸ್ಗೂ ಬರಲ್ಲಂತೆ, ಏನೇ ಅಂದರೆ ಅಲ್ಲ ಏನು ಮಾಡೋದಲ್ಲ, ತಿಂಗಳಿಗೆ ಮಾಮೂಲು ಕೇಳ್ತಾರೆ ನನ್ನ, ಇಷ್ಟು ಕೊಟ್ಬಿಡ್ಬೇಕು ನಮ್ಗೆ ಅಂತಾರೆ ಲೀಡರ್ಗಳು. ಏನಪ್ಪ ಆಫೀಸ್ ಅಧಿಕಾರಿಗಳ ಹತ್ರ ಮಾಮೂಲಿ ವಸೂಲಿ ಮಾಡೋದಕ್ಕೆ ಬಂದಿದೆ ಈ ತಾಲೂಕಿನ ಆಡಳಿತ. ಇಲ್ಲೇ ಅಲ್ಲ, ಎಲ್ಲೆಲ್ಲಿ ನಾವು ಸೋತಿದ್ವೋ ಚಿಕ್ಕಬಳ್ಳಾಪುರದಾಗ, ಎಲ್ಲೆಲ್ಲಿ ನಾವು ಸೋತಿದ್ವೋ ಅಲ್ಲೆಲ್ಲ ಇದೆ. ಈ ಕಾಂಗ್ರೆಸ್ ಅವ್ರಿಗೆ ಇವಾಗ ಶಾಸಕರಾಗೋಲ್ಲ, ಪ್ರತಿಯೊಬ್ಬರು ಮಾಮೂಲು ಫಿಕ್ಸ್ ಮಾಡ್ಕೊಂಡ್ಬಿಟ್ಟವ್ರೆ. ನಾವಿದ್ದ ಇತ್ತ ಆಡಳಿತ. ಅದಕ್ಕೆ ಹೇಳೋದು ನರೇಂದ್ರ ಮೋದಿಯವರು ದಕ್ಷ, ಪ್ರಾಮಾಣಿಕವಾಗಿ, ಪಾರದರ್ಶಕವಾಗಿ, ಭ್ರಷ್ಟರಹಿತ ಆಡಳಿತವನ್ನು ಈ ದೇಶದಲ್ಲಿ ಆದಂಥ ಪ್ರಧಾನಮಂತ್ರಿಗಳು ಯಾರಾದರೂ ಅಂತ ಆಡಳಿತ ಕೊಟ್ಟವರು ಯಾರಾದರೂ ಇದ್ರೆ ಅವರು ನರೇಂದ್ರ ಮೋದಿಜಿಯವರು. ಎಲ್ಲಾದರೂ ಕೇಳಿದ್ರ ಭ್ರಷ್ಟಾಚಾರದ ಪತ್ರಿಕೆಗಳಲ್ಲಿ, ಮೀಡಿಯಾಗಳಲ್ಲಿ ಕೇಂದ್ರ ಸರ್ಕಾರ 10 ವರ್ಷದಲ್ಲಿ ನರೇಂದ್ರ ಮೋದಿಜಿಯವರು ಕೇಳಿದ್ರೇನಪ್ಪ? ಕೇಳಿದ್ರ? ಅಂತ ಒಂದು ಆಡಳಿತ ಕೊಟ್ಟಂತ ಒಬ್ಬ ಸಮರ್ಥ ನಾಯಕರು.